ಯಾವುದೇ ಒಂದು ಕಾರ್ಯವನ್ನು ನಾವು ಮಾಡಿದರೂ ಕೂಡ ಅಹಂಕಾರ ನಮ್ಮಲ್ಲಿರಬಾರದು. ಒಬ್ಬರಿಗೆ ಒಂದು ರೂಪಾಯಿ ನಾವು ಎತ್ತಿ ಕೊಡಬಹುದು ದಾನವಾಗಿ, ಒಂದಗಳು ಅನ್ನವನ್ನು ಕೊಡಬಹುದು, ಒಂದು ಹನಿ ನೀರು ಕೊಡಬಹುದು, ನೋಡಿ ಚೆನ್ನಾಗಿ ನಕ್ಕು ಮಾತಾಡಿಸಬಹುದು, ಯಾವುದೇ ರೀತಿಯಿಂದ ಉಪಕಾರ ಮಾಡೋದಾಗಿರಬಹುದು, ಅಥವಾ ನಮ್ಮ ಬದುಕಿಗಾಗಿ ನಾವೇನೋ ಪ್ರಯತ್ನ ಮಾಡಿರಬಹುದು. ಅದು ಯಾವುದರಲ್ಲಿಯೂ ನಮಗೆ ಸ್ವಾತಂತ್ರ್ಯ ಇಲ್ಲ. ಆ ಎಲ್ಲ ವಸ್ತುಗಳನ್ನು, ಅವುಗಳನ್ನು ಉಪಯೋಗಿಸುವುದಕ್ಕೆ ಶಕ್ತಿಯನ್ನು, ಬಲವನ್ನು, ಬುದ್ಧಿಯನ್ನು, ಅವಕಾಶವನ್ನು ನಮಗೆಲ್ಲ ಕೊಟ್ಟು ಆ ಆ ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿದ್ದು ಆ ಕಾರ್ಯವನ್ನು ಮಾಡಿಸುವವನು ಭಗವಂತನೇ ಎಂಬ ಹರಿಪಾದ ವಿನಮ್ರ ಧಿಯಾ ಸತತಂ. ಆ ಪರಮಾತ್ಮನಿಗೆ ವಿನಮ್ರರಾಗಿ ನಾವು ಸೇವೆಗಳನ್ನು ಮಾಡ್ತಾ ಇದ್ರೆ ಮಾತ್ರ ನಮಗೆ ನಿಜವಾದ ಅರ್ಥದಲ್ಲಿ ಭಗವದ್ಭಕ್ತಿ ಇದೆ ಅಂತ ಹೇಳಬಹುದು. ನಾನು ಮಾಡಿದೆ, ನನ್ನ ಬಲ, ನನ್ನ ಶಕ್ತಿ ಅಂತ ಅಹಂಕಾರ ಬಂದರೆ ಆಗ ಅದು ಭಗವಂತನ ಭಕ್ತಿಗೆ, ಭಾಗವತ ಧರ್ಮಕ್ಕೆ ವಿರುದ್ಧವಾಗತ್ತೆ. ಅದನ್ನು ಮಾಡಬೇಡಿ. ಅರ್ಜುನ ಎಂದಿಗೂ ಮಾಡಿದವನಲ್ಲ, ಯಾವುದೋ ಒಂದು ಪ್ರಸಂಗದಲ್ಲಿ ಹಾಗಾಯಿತು. ಆದರೆ ನಿನ್ನೆ ನಾವು ಹೇಳಿದ ಹಾಗೆ ನಾವು ಹೆಚ್ಚು ಹೊತ್ತು ಇಡೀ ಆಯುಷ್ಯದೊಳಗೆ ಅಹಂಕಾರದೊಳಗೆ ಮುಳುಗಿರ್ತೇವೆ. ಯಾವಾಗೋ ಒಮ್ಮೆ ಭಾಗವತ ಧರ್ಮ ನಮಗೆ ಬರುತ್ತೆ. ಅವರಲ್ಲಿ ಯಾವಾಗಲೂ ಭಾಗವತ ಧರ್ಮ ಇದ್ದು ಯಾವುದೋ ಒಂದು ಪ್ರಸಂಗದಲ್ಲಿ ಅದು ತಪ್ಪಿದರೆ ನಮಗಿರೋದೇ ಭಾಗವತ ಧರ್ಮದ ಲೋಪ. ಯಾವಾಗಲೂ ಯಾವಾಗಾದರೂ ಒಮ್ಮೆ ಭಾಗವತ ಧರ್ಮ ಬಂದೇ. ಇನ್ನೊಂದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಪಾರಿಜಾತ ಪುಷ್ಪಕ್ಕೆ ಅಭಿಮಾನಿ ದೇವತೆ ಹನುಮಂತ ದೇವರು ಅಂತ. ಪಾರಿಜಾತಸ್ಯ ಪುಷ್ಪೇಶು ಆಂಜನೇಯಸ್ತದಾಜ್ಞೆಯ ಅಂತ. ಪಾರಿಜಾತ ಪುಷ್ಪಗಳಿಗೆ ಅಭಿಮಾನಿ ದೇವತೆ ಹನುಮಂತ. ಹನುಮಂತನಿಗಿರುವಷ್ಟು ಆನಂದ ಅಧಿಕಾರಿ ವರ್ಗದಲ್ಲಿ ಲಕ್ಷ್ಮೀನಾರಾಯಣರನ್ನ ಬಿಟ್ಟರೆ ಪ್ರಪಂಚದೊಳಗೆ ಇನ್ಯಾರಿಗಿಲ್ಲ. ಆನಂದ ತೀರ್ಥ ಪರಾನಂದ ವರದ ಅಂತ. ಉಳಿದೆಲ್ಲರಿಗಿಂತಲೂ ವಾಯುದೇವರಿಗೆ ಉತ್ಕೃಷ್ಟವಾದ ಆನಂದವನ್ನು ಪರಮಾತ್ಮ ಕೊಡ್ತಾನೆ. ಯಾಕೆ? ಅಷ್ಟು ಸೇವೆಯನ್ನು ಮಾಡ್ತಾರೆ, ಅಷ್ಟು ಉಪಾಸನೆಯನ್ನು ಮಾಡ್ತಾರೆ ಎನ್ನುವ ದೃಷ್ಟಿಯಲ್ಲಿ. ಹಾಗಾಗಿ ಸಂಪೂರ್ಣ ಉಪಾಸನಾದ್ ಬ್ರಹ್ಮ ಸಂಪೂರ್ಣ ಆನಂದ ಭಾಗ್ಭವೇತ್ ಅಂತ. ಹೀಗಾಗಿ ಅರ್ಕ ಅಂದರೆ ಹನುಮಂತ ದೇವರು ಅಂತ ಅರ್ಥ. ಅರಂ ಕಂ ಯಸ್ಯ ಸಹ ಅರ್ಕಃ. ಅರಂ ಅಂದರೆ ಪರಿಪೂರ್ಣವಾದ ಕ ಆನಂದ ಇದ್ದವನು ಅರ್ಕ ಅಂದರೆ ವಾಯುದೇವರು, ಹನುಮಂತ ದೇವರು. ಅರ್ಕ ಪುಷ್ಪ ಅಂದರೆ ಪಾರಿಜಾತ ಪುಷ್ಪ.